Good morning, praise Lord. ಕರ್ತನು ರಕ್ಷಕನೂ ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ನನಗೆ ತಿಳಿದಂತ ಒಂದು ಕುಟುಂಬ ಉಂಟು. ಆ ಕುಟುಂಬದ ಕುರಿತಾಗಿ ಎಷ್ಟು ಹೇಳಿದ್ರು ಸಾಕಾಗಲ್ರಿ. ಯಾಕಂದ್ರೆ ಆ ಕುಟುಂಬದ ಕುರಿತಾಗಿ ಅವರ ಸ್ವಂತದವರು, ಬಂಧುಗಳು ಅವರನ್ನ ನೋಡಿ ಹಗೆ ಮಾಡಿ ಶಪಿಸಿ ಕಳಿಸಲ್ಪಟ್ಟವರು. ಶಪಿಸಲ್ಪಟ್ಟು ಅವರು ಇನ್ನು ಯಾವುದಕ್ಕೂ ಬರಲ್ಲ, ಭಿಕ್ಷೆ ಬೇಡಿ ತಿನ್ಬೇಕು ನೀವು, ನೀವು ಯಾವ ಕೆಲ್ಸಕ್ಕೂ ಬಾರದವರು, ಹಾಗೆ ಹೀಗೆ ಅಂತೇಳಿ ಅವಮಾನ ಪಡಿಸಿ ನಿಂದಿಸಿ ತಳ್ಳಲ್ಪಟ್ಟಂತ ಕುಟುಂಬ ಅದು. ಆದ್ರೆ ಇವತ್ತು ಅವರು ಹೇಗಿದ್ದಾರೆ ಗೊತ್ತಾ? ಎಲ್ಲರಿಗೂ ಆಶ್ಚರ್ಯ ಪಡುವ ರೀತಿಯಲ್ಲಿ ತಲೆ ಎತ್ತಿ ನಿಲ್ಲುವ ಹಾಗೆ ಕರ್ತನವರನ್ನು ಆಶೀರ್ವದಿಸಿ ಎಲ್ಲ ವಿಷಯಗಳಲ್ಲಿ ಅಭಿವೃದ್ಧಿಗೆ ತಂದು ನಿಲ್ಲಿಸಿದ್ದಾರೆ. ಹೌದು ಜನಗಳೇ, ಇವತ್ತು ನಾನು ನಿಮಗೆ ಹೇಳುವಂತ ವಿಷಯ, ಅನೇಕರು ನಮ್ಮನ್ನ ಶಪಿಸಬಹುದು, ಅನೇಕರು ನಮ್ಮನ್ನ ದೂಷಿಸಬಹುದು, ಅಥವಾ ನಮಗೆ ವಿರೋಧವಾಗಿ ಅನೇಕರು ಹೇಳ್ತಾರೆ, ನಮಗೆ ವಿರೋಧವಾಗಿ ಅದನ್ನ ಮಾಡಿದ್ದಾರೆ, ಇದನ್ನ ಮಾಡಿದ್ದಾರೆ, ಏನನ್ನೋ ನಮಗೆ ನಡೆಸಲ್ಪಡ್ತಾ ಇದೆ, ನಾವು ಕೈ ಹಾಕಿದ ಕೆಲಸದಲ್ಲಿ ಮೇಲೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಯಾರೋ ಏನೋ ಹೊಟ್ಟೆ ಕಿಚ್ಚಿನಿಂದ ಮಾಡ್ಬಿಟ್ಟಿದ್ದಾರೆ. ಛೇ, ನಾಚಿಕೆ ಆಗಲ್ಲ? ಕರ್ತನ ಮಕ್ಕಳು ಈ ರೀತಿಯಾಗಿ ಹೇಳುವುದಕ್ಕೆ ನಿಮಗೆ ನಾಚಿಕೆ ಆಗಲ್ಲ? ಕರ್ತನ ವಾಕ್ಯ ಹೇಳ್ತದೆ. ಏನ್ ಬೈತಾ ಇದ್ದೀನಿ ಎಂಬುದಾಗಿ ನೆನೆಸ್ತಾ ಇದ್ದೀರಾ? ಇಲ್ರಿ, ದೇವರ ಮಕ್ಕಳನ್ನ ಯಾವತ್ತು ಕರ್ತನು ತಲೆ ಎತ್ತಿ ನಿಲ್ಲುವಂತೆ ಮಾಡುವ ದೇವರು. ನಿಮಗೆ ವಿರೋಧವಾಗಿ ಯಾರು ಶಪಿಸಿದ್ರು ಕೂಡ ಮಣ್ಣೆತ್ತಿ ನಮ್ಮ ಮಖದ ಮೇಲೆ ಎರಚಿ ನೀನು ಹಾಳಾಗೋಯ್ತಿ ಎಂಬುದಾಗಿ ಹೇಳಿದ್ರು ಪರವಾಗಿಲ್ರಿ, ನಾನು ಹೇಳ್ತೇನೆ, ಅವರ ಮುಂದೆ ನಿಮ್ಮನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡುವ ಕರ್ತನು. ಓದಿ ನೋಡ್ರಿ, ಕರ್ತನ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ಅರಣ್ಯಕಾಂಡ ಪುಸ್ತಕ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಒಂದನೇ ವಾಕ್ಯ, ಇಸ್ರಾಯೇಲರಿಗೆ ಶುಭವಾಗಬೇಕೆಂಬುದೇ ಯೆಹೋವನ ಚಿತ್ತವೆಂದು ಬಿಳಾಮನು ತಿಳಿದು ಮೊದಲಿನಂತೆ ಶಕುನ ನೋಡುವುದಕ್ಕೆ ಹೋಗದೆ ಅರಣ್ಯದ ಕಡೆಗೆ ಮುಖವನ್ನ ತಿರುಗಿಸಿಕೊಂಡನು. ಹಾಲೆಲೂಯಾ. ಎಷ್ಟೇ ಶಪಿಸಿದ್ರು ಇವರ ಆಶೀರ್ವಾದ ಮೇಲೆ ಆಶೀರ್ವಾದ ಹೊಂದುತ್ತಾನೆ ಇದ್ದಾರೆ, ಇವರು ಚೆನ್ನಾಗಿ ಇದ್ದಾರೆ, ಇವರು ತಲೆ ಎತ್ತಿ ಬಾಳ್ತಾನೆ ಇದ್ದಾರೆ ಎಂಬುದಾಗಿ ಹೇಳಿ ನಿಮಗೆ ವಿರೋಧವಾಗಿ ಶಪಿಸಿದವನು ಏನ್ ಮಾಡ್ತಾನೆ ಗೊತ್ತಾ? ನಿಮಗೆ ಕಣ್ಣಿಗೆ ಕಾಣದ ಹಾಗೆ ಅವನೇ ಅರಣ್ಯಕ್ಕೆ ಓಡೋಗ್ಬಿಡ್ತಾನೆ. ಅವನೇ ಕಣ್ಣು ಕಾಣದಂಗೆ ದೇವ್ರ ಊರ್ ಬಿಟ್ಟು ಖಾಲಿ ಮಾಡಿಸ್ಬಿಡ್ತಾರೆ. ನಾನ್ ನೋಡಿದ್ದೇನೆ, ನನ್ನ ಜೀವಿತದಲ್ಲಿ ಅದನ್ನು ಅನುಭವಿಸಿದ್ದೇನೆ. ನನಗೆ ವಿರೋಧವಾಗಿ ಎದ್ದವರು ಇವತ್ತು ಕಣ್ಣಿಗೆ ಕಾಣದಾಗೆ ಮರೆಯಾಗಿ ಹೋಗಿದ್ದಾರೆ. ಎಲ್ಲಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ, ಹುಡುಕಿದ್ರು ಕೂಡ ಸಿಗಲ್ಲ, ಮನೆ ಮಠ ಎಲ್ಲ ಮಾರ್ಕೊಂಡು ಓಡೋಗ್ಬಿಟ್ಟಿದ್ದಾರೆ. ಇದೆಲ್ಲ ನಾನು ಎಷ್ಟ್ ಎಷ್ಟೋ ನೋಡಿದ್ದೇನೆ ರೀ. ಕರ್ತನ ಪ್ರಸನ್ನತೆಯಲ್ಲಿ ನಾನು ನಿಂತ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತು ನಿಮಗೆ ವಿರೋಧವಾಗಿ ಯಾರೇ ಶಪಿಸುವವರಿದ್ರು ಕೂಡ ಅವರ ಶಾಪ ನಿಮಗೆ ತಟ್ಟುವುದಿಲ್ಲ. ಅವರ ಯಾವುದೇ ರೀತಿಯಾದಂತಹ ಕಾರ್ಯಗಳು ನಿಮ್ಮ ಮನೆ ಹೊಸಲು ಕೂಡ ಮುಟ್ಟೋದಿಲ್ಲ. ಅವರ ಮುಂದೆಯೇ ತಲೆ ಎತ್ತಿ ನಿಲ್ಲುವ ಹಾಗೆ ಕರ್ತ ನಿಮ್ಮನ್ನ ನಡೆಸಲಿಕ್ಕಿದ್ದಾರೆ. ಯಾಕೆ ಗೊತ್ತಾ? ಇಸ್ರಾಯೇಲರಿಗೆ ಶುಭವಾಗಬೇಕೆನ್ನುವುದೇ ಕರ್ತನ ಚಿತ್ತ. ನೀವು ಶುಭವಾಗಿರ್ಬೇಕು, ಆಶೀರ್ವಾದವಾಗಿರ್ಬೇಕೆನ್ನುವುದೇ ದೇವರ ಚಿತ್ತವಾಗಿರುವುದರಿಂದ ನಿಮ್ಮನ್ನ ಶಪಿಸುವವರು ಯಾರೇ? ಭಯಪಡಬೇಡ್ರಿ. ನೀವು ಸುಖವಾಗಿರ್ತೀರಿ, ಶುಭವಾಗಿರ್ತೀರಿ, ನಿಮಗೆ ಇರುವುದೆಲ್ಲವೂ ಶುಭ ಹೊಂದುತ್ತದೆ, ಆಶೀರ್ವಾದವಾಗಿರ್ತೀರಿ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.